ನಿಮ್ಮ ಮುದ್ದಾಗಿರುವಂತಹ ನಾಯಿ ಮರಿಯನ್ನ ಆರೋಗ್ಯವಾಗಿ ಸಂತೋಷವಾಗಿ ಇಡೋದು ಹೇಗೆ ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಇಲ್ಲಿದೆ ನಿಮ್ಮ ನಾಯಿಯ ಆರೋಗ್ಯಕ್ಕೆ ಸಹಾಯಕವಾಗಿರುವಂತಹ 7 ಸಿಂಪಲ್ ಸಲಹೆಗಳು. ಸಮತೋಲಿತ ಆಹಾರದಿಂದ ಹಿಡಿದು ನಿಯಮಿತ ತಪಾಸಣೆಯವರೆಗೆ ಎಲ್ಲವನ್ನ ನೀವು ತಿಳಿಯಿರಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದು ಸಮತೋಲಿತ ಆಹಾರ. ನಿಮ್ಮ ನಾಯಿಯ ಒಟ್ಟಾರೆ ಆರೋಗ್ಯಕ್ಕೆ ಸಮತೋಲಿತವಾಗಿರುವಂತಹ ಆಹಾರ ಬಹಳ ಮುಖ್ಯ. ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಕೊಬ್ಬು, ಖನಿಜ ಹಾಗೆ ವಿಟಮಿನ್ಗಳಿರುವಂತಹ ಆಹಾರಗಳನ್ನ ನಿಮ್ಮ ಪಶುವೈದ್ಯರ ಸಲಹೆಯಂತೆ ನೀಡಿ. ಇದು ನಿಮ್ಮ ನಾಯಿಯನ್ನ ಫಿಟ್ ಆಗಿರೋದಕ್ಕೆ ಸಹಾಯ ಮಾಡುತ್ತೆ. ಕೋರ್ ಮತ್ತು ಇತರ ಅಗತ್ಯ ಲಸಿಕೆಗಳನ್ನ ಸಮಯಕ್ಕೆ ಸರಿಯಾಗಿ ಹಾಕಿಸಿ. ಯಾವುದೇ ರೀತಿಯ ಬದಲಾವಣೆಗಳು ಕಂಡು ಬಂದ್ರೆ ತಕ್ಷಣವೇ ಪಶುವೈದ್ಯರನ್ನ ಭೇಟಿ ಮಾಡಿ. ಮನುಷ್ಯರಂತೆ ನಾಯಿಗಳಿಗೆ ಕೂಡ ವ್ಯಾಯಾಮ ಅತ್ಯಗತ್ಯ. ಹಾಗಾಗಿ ನಾಯಿ ಆರೋಗ್ಯವಾಗಿರೋದಕ್ಕಾಗಿ ದೈನಂದಿನ ವ್ಯಾಯಾಮ ಬೇಕು. ನಿಮ್ಮ ನಾಯಿಯನ್ನ ನಿಯಮಿತವಾಗಿ ವಾಕಿಂಗ್ ಕರ್ಕೊಂಡು ಹೋಗಿ, ಹಾಗೆ ಹೊರಾಂಗಣದ ಆಟಗಳಲ್ಲಿ ತೊಡಗಿಸಿ. ಇದರಿಂದಾಗಿ ಅವುಗಳ ದೈಹಿಕ ಹಾಗೆ ಮಾನಸಿಕ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ರೆಡಿ ಆಗೋದು ನೀವು ಮಾತ್ರ ಅಲ್ಲ, ನಿಮ್ಮ ನಾಯಿಯನ್ನ ಕೂಡ ಸಿದ್ಧಗೊಳಿಸಿ. ಅವುಗಳ ಆರೋಗ್ಯವನ್ನ ಕಾಪಾಡೋದಕ್ಕಾಗಿ ಗ್ರೂಮಿಂಗ್ ಬಹಳ ಮುಖ್ಯ. ಉಗುರುಗಳನ್ನ ಆಗಾಗ ಟ್ರಿಮ್ ಮಾಡಿ, ಕಿವಿಗಳನ್ನ ಸ್ವಚ್ಛಗೊಳಿಸಿ, ಹಾಗೆ ಉಣ್ಣೆ ಹಾಗೆ ಹಲ್ಲುಗಳನ್ನ ಆಗಾಗ ಬ್ರಷ್ ಮಾಡಿ. ಇದು ಸ್ವಚ್ಛತೆಯ ಜೊತೆಗೆ ಆರೋಗ್ಯವನ್ನ ಕೂಡ ಕಾಪಾಡುತ್ತೆ. ನಾಯಿಯನ್ನ ಕಾಡುವಂತಹ ಚಿಗಟಗಳ ಬಗ್ಗೆ ಎಚ್ಚರ ಇರಲಿ. ಉಣ್ಣೆ ಹಾಗೆ ಚಿಗಟಗಳ ಕಾಟದಿಂದ ನಾಯಿಗಳಲ್ಲಿ ಹಲವಾರು ಆರೋಗ್ಯ ಸಮಸ್ಯೆಗಳು ಕಂಡುಬರಬಹುದು. ಇವುಗಳ ನಿಯಂತ್ರಣಕ್ಕಾಗಿ ನಿಮ್ಮ ಪಶುವೈದ್ಯರ ಜೊತೆಗೆ ಮಾತಾಡಿ ಸೂಕ್ತವಾಗಿರುವಂತಹ ಉತ್ಪನ್ನಗಳನ್ನ ಬಳಸಿ. ಇನ್ನು ನಾಯಿಯ ಹಲ್ಲುಜ್ಜುವಾಗ ಅಥವಾ ಕೂದಲನ್ನ ಬಾಚುವಾಗ ಈ ಪರಾವಲಂಬಿಗಳ ಬಗ್ಗೆ ಎಚ್ಚರದಿಂದ ಇರಿ. ನಾಯಿಗಳನ್ನ ಡಾಗ್ ಪಾರ್ಕ್ಗಳಿಗೆ ಕರೆದುಕೊಂಡು ಹೋಗೋದು ಅವುಗಳ ಮಾನಸಿಕ ಆರೋಗ್ಯಕ್ಕೆ ಬಹಳ ಪ್ರಯೋಜನಕಾರಿಯಾಗಿದೆ. ಅದರಿಂದಾಗಿ ಅವು ಇತರ ನಾಯಿಗಳ ಜೊತೆಗೆ ಸಂವಹನ ನಡೆಸಬಹುದು, ಆಟ ಆಡಬಹುದು, ಹಾಗೆ ಅವುಗಳ ಸಾಮಾಜಿಕ ಕೌಶಲ್ಯ ಕೂಡ ಹೆಚ್ಚಬಹುದು. ಇನ್ನು ಅವುಗಳಿಗೆ ಬೇಕಾಗಿರುವಂತಹ ರಕ್ಷಣೆ ನಿಮ್ಮ ಹೊಣೆ. ನಿಮ್ಮ ನಾಯಿಯನ್ನ ಸುರಕ್ಷಿತಗೊಳಿಸೋದು ಬಹಳ ಮುಖ್ಯ. ನಿಮ್ಮ ನಾಯಿ ವಿಷಕಾರಿ ವಸ್ತುಗಳನ್ನ ಸೇವಿಸದಂತೆ ಅಥವಾ ಅವುಗಳ ಸಂಪರ್ಕಕ್ಕೆ ಬರದಂತೆ ನೋಡಿಕೊಳ್ಳಿ. ಮನೆಯಲ್ಲಿ ಅಪಾಯಕಾರಿ ವಸ್ತುಗಳಿಂದ ಅವುಗಳನ್ನ ದೂರವಿರಿಸಿ. ಈ ಎಲ್ಲ ಸಲಹೆಗಳನ್ನ ಪಾಲಿಸೋ ಮೂಲಕ ನೀವು ನಿಮ್ಮ ಮುದ್ದಾದ ನಾಯಿ ಮರಿಯನ್ನ ಆರೋಗ್ಯವಾಗಿಡಬಹುದು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯನ್ನ ತಿಳಿಯಿರಿ. ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.